ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ಅದನ್ನ ಸದ್ಯ ಕೈ ಬಿಡಲಾಗಿದೆ. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಡೆಸ್ತಾ ಇದ್ದಂತಹ ಧರಣಿಯನ್ನ ಕೈಬಿಡಲಾಗಿದೆ. ಕಳೆದ ನಲವತ್ತು ದಿನಗಳಿಂದ ತೆಂಗು ಬೆಳೆಗಾರರ ಹೋರಾಟ ಇದು. ಕೊಬ್ಬರಿಗೆ ಐ ಹದಿನೈದು ಸಾವಿರ ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿಪಡಿಸುವಂತೆ ನಡೆಸಲಾಗ್ತಾ ಇದ್ದಂತಹ ಅಹೋರಾತ್ರಿ ಧರಣಿಯನ್ನ ಕೊಬ್ಬರಿ ಬೆಳೆಗಾರರು ಕೈಬಿಟ್ಟಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಜಿಲ್ಲಾಧಿಕಾರಿ ಕಚೇರಿಯ ಬಳಿ ಸುದೀರ್ಘವಾಗಿ ಧರಣಿ ಸತ್ಯಾಗ್ರಹವನ್ನು ನಡೆಸಲಾಗ್ತಾ ಇತ್ತು. ಇದರ ಜೊತೆಗೆ ಉಪವಾಸ ಸತ್ಯಾಗ್ರಹ, ಪಂಜಿನ ಮೆರವಣಿಗೆ, ಟ್ರ್ಯಾಕ್ಟರ್ ರ್ಯಾಲಿ, ತುಮಕೂರು ನಗರ ಬಂದನ್ನು ಕೂಡ ನಡೆಸಲಾಗಿತ್ತು. ಇದೀಗ ಕೇಂದ್ರ ಸರ್ಕಾರ ಕೊಬ್ಬರಿಗೆ ಎಂಎಸ್ಪಿ ಹನ್ನೆರಡು ಸಾವಿರ ರೂಪಾಯಿ, ಹಾಗೆಯೇ ರಾಜ್ಯ ಸರ್ಕಾರ ಒಂದು ಸಾವಿರದ ಐನೂರು ಪ್ರೋತ್ಸಾಹಧನ ನೀಡಿದ್ದು, ಚುನಾವಣಾ ಪೂರ್ವದಲ್ಲಿ ಕೊಬ್ಬರಿಗೆ ಹದಿನೈದು ಸಾವಿರ ರೂಪಾಯಿ ನೀಡುವುದಾಗಿ ಹೇಳಿರುವ ಮಾತು ಹುಸಿಯಾಗಿದೆ. ಸದ್ಯ ನಲವತ್ತು ದಿನಗಳ ಅಹೋರಾತ್ರಿ ಸತ್ಯಾಗ್ರಹವನ್ನು ಅಂತ್ಯಗೊಳಿಸಿ ರೈತರ ಉಳಿವಿಗಾಗಿ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಚಳವಳಿ ನಡೆಸೋದಕ್ಕೆ ತೆಂಗು ಬೆಳೆಯುವ ರೈತರಿಗೆ ಕರೆ ನೀಡಿ ಸದ್ಯ ಚಳುವಳಿಯನ್ನು ಪ್ರಾರಂಭ ಮಾಡಲಾಗುತ್ತೆ ಅಂತ ರೈತ ಸಂಘ ಎಚ್ಚರಿಕೆಯನ್ನು ನೀಡಿ ಕೈ ಬಿಡಲಾಗಿದೆ.
ಇವತ್ತು ನಮ್ಮ ಹೋರಾಟ ನಿನ್ನೆಗೆ ನಲವತ್ತು ದಿನ ತುಂಬಿದೆ. ಇವತ್ತು ನಲವತ್ತೊಂದನೇ ದಿನ. ಸರ್ಕಾರದ ಬಡ್ಜೆಟಲ್ಲಿ ರೈತರ ಪರವಾಗಿ, ಏನು ಕೊಬ್ಬರಿ ಬೆಳೆಗಾರರ ಪರವಾಗಿ ಸಹಾಯ ಹಸ್ತನ ಚಾಚ್ತಾರೆ ಸರ್ಕಾರ ಅಂಥೇಳಿ ನಾವು ಭಾವಿಸಿದ್ವಿ. ನಿನ್ನೆಯ ಬಡ್ಜೆಟ್ ನೋಡಿದರೆ ಕೊಬ್ಬರಿಗೆ, ತೆಂಗು ಬೆಳೆಗಾರರಿಗೆ ಯಾವುದೇ ರೀತಿಯ ಘೋಷಣೆಯನ್ನು ಮಾಡಿಲ್ಲ. ಏನು ನಾವು ಕನಿಷ್ಠ ನೀವು ಹದಿನೈದು ಸಾವಿರ ರೂಪಾಯಿನ ಕೊಡಬೇಕು ಅಂತ ಹೇಳಿದ್ವಿ, ಅದ್ರ ಬಗ್ಗೆ ಅವರು ಚಕಾರವನ್ನು ಎತ್ತಿ ಮಾತಾಡಿಲ್ಲ. ಮತ್ತು ಬಡ್ಜೆಟಲ್ಲಿ ಏನು ಇವತ್ತು ಎಪ್ಪತ್ತೈದು ಭಾಗ ನಾವು ರೈತರಿದ್ದೀವಿ, ಕಾರ್ಮಿಕರಿದ್ದೀವಿ. ಎಪ್ಪತ್ತು ತೆರಿಗೆ ಹಣ ಎಪ್ಪತ್ತೈದು ಭಾಗಣ ಭಾಗದ ಹಣ ನಮ್ಮ ಗ್ರಾಮೀಣ ಪ್ರದೇಶದ ಜನರ ಹಣ. ತೆರಿಗೆನಲ್ಲಿ ಸರ್ಕಾರದ ಬಡ್ಜೆಟ್ನಲ್ಲಿ ಎಪ್ಪತ್ತೈದು ಭಾಗ ಹಳ್ಳಿಯ ಜನರಿಗೆ ಮೀಸಲಿಡಬೇಕಾಯಿತು. ಈ ಸಿದ್ದರಾಮಯ್ಯ ಅವರ ಬಡ್ಜೆಟ್ನಲ್ಲಿ ಕೇವಲ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಮಾತ್ರ ಕಾಣ್ತಾ ಇದೆ. ಇದು ನಮ್ಮ ಕರ್ನಾ ರೈತ ಸಂಘದ ಅಧ್ಯಕ್ಷರಾದಂಥ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹೇಳ್ತಾ ಬಂದಿದ್ರು, ತೆರಿಗೆ ಹಣದಲ್ಲಿ ಎಪ್ಪತ್ತೈದು ಭಾಗ ಗ್ರಾಮೀಣ ಜನರಿಗೆ, ಗ್ರಾಮೀಣ ಪ್ರದೇಶಕ್ಕೆ ಮೀಸಲಿಡಬೇಕು ಅಂತೇಳಿ. ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಕಳೆದ್ರೂ ಸಹ ಈ ಒಂದು ಇದು ಎಪ್ಪತ್ತೈದು ಭಾಗದ ಹಣ ವಿನಿಯೋಗ ಮಾಡೋಂಥ ಬಡ್ಜೆಟ್ ಬರ್ತಾ ಇಲ್ಲ. ರೈತರ ಪರವಾಗಿ ಬಡ್ಜೆಟ್ ಬರ್ತಾ ಇಲ್ಲ. ಸರ್ಕಾರದ ಈ ನಡೆಯನ್ನ ನಾವು ಖಂಡನೆ ಮಾಡ್ತೀವಿ. ಈಗೇನು ನಾವು ನಲವತ್ತ ಒಂದನೇ ದಿನದ ನಮ್ಮ ಧರಣಿ ಸತ್ಯಾಗ್ರಹವನ್ನ ಸರ್ಕಾರದ ಒಂದು ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸಿ, ಏನು ನಮ್ಮ ಬೇಡಿಕೆಯನ್ನ, ತೆಂಗು ಬೆಳೆಗಾರರ ಬೇಡಿಕೆಯನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ, ಇದನ್ನ ಖಂಡಿಸಿ ನಾವು ಇವತ್ತಿನ ಇವತ್ತು ನಾವು ಧರಣಿಯನ್ನ ನಿಲ್ಲಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಸರ್ಕಾರಕ್ಕೆ ಗ್ರಾಮೀಣ ಜನರನ್ನ, ರೈತರನ್ನ ಸಂಘಟನೆ ಮಾಡಿ ಬೃಹತ್ ಮಟ್ಟದಲ್ಲಿ ನಾವು ಚಳವಳಿಯನ್ನು ಆಯೋಜನೆ ಮಾಡ್ತೀವಿ. ಜೊತೆಗೆ ಈಗೇನು ನಮ್ಮ ಒಂಬತ್ತು ಬೇಡಿಕೆಗಳಲ್ಲಿ ಏನು ನಾವು ಬಯೋಮೆಟ್ರಿಕ್ ಮಾಡಿ ಕೊಬ್ಬರಿ ಖರೀದಿಯನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ವಿ. ಬಯೋಮೆಟ್ರಿಕ್ ಮಾಡೋ ಸಂದರ್ಭದಲ್ಲಿ ದಲ್ಲಾಳಿಗಳು, ವರ್ತಕರು ಮತ್ತು ರಾಜಕಾರಣಿಗಳು ಸೇರಿ ಬಹಳ ದುರ್ವ್ಯವಹಾರವನ್ನು ಮಾಡಿರೋದು ಕಂಡು ಬರ್ತಾ ಇದೆ. ಕೇವಲ ನಾಲ್ಕೇ ದಿನದಲ್ಲೇ ಬಯೋಮೆಟ್ರಿಕ್ ಕ್ರಿಯೆಯನ್ನು ಮುಗಿಸಿ ಇರುವಂಥದ್ರ ಬಗ್ಗೆ ಇಡೀ ಜಿಲ್ಲೆನಲ್ಲಿ ತೆಂಗು ಬೆಳೆಯ ಪ್ರದೇಶದಲ್ಲಿ ರೈತರು ಆಗಿರುವಂಥ ಅನ್ಯಾಯಕ್ಕೆ ಪ್ರತಿಭಟನೆಯನ್ನು ಮಾಡಿ ನೋಂದಣಿಯನ್ನು ಪರಿಶೀಲನೆ ಮಾಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.